ಹೇಳಿ ಸರ್, ಫಿಲಿಮ್ ಹೇಗಿದೆ?
ತೊಳಿ ಸರ್, ಇದೊಂದು ಹಿಡ್ಕೊಳ್ಳಿ.
ಹಾಂ, ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಅಂತೀರ?
ಅದೇ ಮೆಸೇಜ್ ಇದೆ ಯೂತ್ಗೆ. ಈಗ ಅವರು ಒಂದು ಸ್ವಲ್ಪ ಮನೇಲಿ ದೊಡ್ಡವ್ರ ಮಾತು ಕೇಳ್ದೇನೆ ಈ ಥರ ಲಿವಿಂಗ್ ಟುಗೆದರು, ಕೊನೆಗೆ ಈ ಥರ ಎಂಡಿಂಗು ಈ ಥರ ಆಗುತ್ತೆ ಅನ್ನೋದು ಒಂದು ಮೆಸೇಜ್ ಇದೆ.
ಹ್ಞೂ. ಈಗಿನ ಸಮಾಜದಲ್ಲಿ ಇಂಥ ಘಟನೆಗಳು ಆಗ್ತಾ ಇರ್ತವೆ.
ತುಂಬ ನಡೀತಾ ಇದೆ, ಹೌದು.
ಹ್ಞೂ.
ಅದಕ್ಕೆ ಒಳ್ಳೆ ಮೆಸೇಜ್ ಇದೆ
ಸರಿನಾ ತಪ್ಪಂತೀರ?
ಸರ್. ಅದು ಅವರವರ ಇದ್ರ ಮೇಲೆ ಹೋಗುತ್ತೆ.
ಹಾಂ ಹಾಂ.
ಲಿವಿಂಗ್ ಟುಗೆದರು ತಪ್ಪು ಅಂತ ಹೇಳೋದಕ್ಕಾಗಲ್ಲ, ಬಟ್ ಅವರ ಇದರಲ್ಲಿದ್ದರೆ, ಅವ್ರ ಸೇಫ್ಟಿಲಿ ಅವರಿದ್ದರೆ ತುಂಬ ದುಡುಕಿ ಮುಂದುವರಿಬಾರ್ದು.
ಯಾ. ಹಾಂ ಹಾಂ.
ಹ್ಞೂ.
ಕೊನೆವರೆಗೂ ಹೊಂದಾಣಿಕೆ ಹಂಗೆ ಇರ್ಬೇಕಂತೀರಾ ಅಥವಾ?
ಒಂದು ಹೊಂದಾಣಿಕೆ ಇರಬೇಕು. ಅದ್ರ ಜೊತೆಗೇನೆ ಮನೇಲಿ ಹಿರಿಯರು ತಗೊಳ್ಬೇಕು.
ಹ್ಞೂ ಹ್ಞೂ ಹ್ಞೂ.
ಮತ್ತು ಫ್ರೆಂಡ್ಸ್ಗಳು ಸಜೆಷನ್ ಕೊಡ್ತಾರಲ್ಲ, ಅದನ್ನು ಸ್ವಲ್ಪ ತಗೋಬೇಕು.
ಬಿಗ್ ಬಾಸ್ ಶಶಿ ಆ್ಯಕ್ಟಿಂಗ್ ಹೇಗಿದ್ರೆ? ಶಶಿ ಅವರ ಆ್ಯಕ್ಟಿಂಗ್?
ಹಾಂ, ಚೆನ್ನಾಗಿದೆ ಸರ್.
ಹ್ಞೂ ಹ್ಞೂ.
ನೋಡಿದ್ದೀವಿ ಅವರು ಸಹ ಚೆನ್ನಾಗಿ.
ವಿಲನ್ ಥರ ಮಾಡಿದ್ದಾರೆ ಅವರೇ ಆ್ಯಕ್ಟಿಂಗ್.
ಹಾಂ, ಅವ್ರದ್ದು ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ.
Okay sir.
Movie ಹೇಗಿತ್ತು ಮ್ಯಾಮ್?
ಮೂವಿ ತುಂಬ ಚೆನ್ನಾಗಿತ್ತು.
ಏನು ಇಷ್ಟ ಆಯ್ತು ಮೇಡಮ್ ಸ್ಪೆಷಲ್ ಆಗಿ?
ಅಂದರೆ ಪೇರೆಂಟ್ಸ್ನವರು ತಮ್ಮ ಮಕ್ಕಳನ್ನು ಯಾವ ರೀತಿ ಕೇರ್ ಮಾಡಬೇಕು ಅನ್ನೋದು ತಿಳ್ಕೊಳ್ತಾರೆ.
ನಿಮ್ಗೆ ಇಷ್ಟ ಆಯ್ತಾ ಮ್ಯಾಮ್?
ಹಾಂ, ತುಂಬ ಇಷ್ಟ, ಚೆನ್ನಾಗಿ.
ಹೀರೋ ಆ್ಯಕ್ಟಿಂಗ್ ಹೇಗಿತ್ತು?
ಹಾಂ, ಆ್ಯಕ್ಟಿಂಗ್ ಎಲ್ಲ ತುಂಬ ಚೆನ್ನಾಗಿತ್ತು.
ಈ ಥರ ಮೆಸೇಜ್ ಇರುವಂಥ ಫಿಲಿಮು ಚೆನ್ನಾಗಿ ಇದು.
ಯಾವುದು?
ಈ ಥರ ಲಿವಿಂಗ್ ಟುಗೆದರ್ದು ಒಳ್ಳೇದಂತೀರಾ, ಕೆಟ್ಟದಂತೀರಾ, ಹಂಗೆ ಕಂಟಿನ್ಯೂ ಆಗ್ಬೇಕಂತೀರಾ?
ಹಾಂ ಹಾಂ.
ಇತ್ತೀಚಿನ ದಿನಗಳಲ್ಲಿ ನಡೀತಾ ಇದ್ದಾವೆ ಇವೆಲ್ಲ.
ಈ ಥರದ್ದೆಲ್ಲ ನೋಡಿದ್ರೆ ಅದೇ ಆಗೋದು ಸರಿಯಲ್ಲ ಅಂತ ಅನಿಸ್ತದೆ.
ಹ್ಞೂ ಹ್ಞೂ.
ಹಾಂ
ಮದುವೆ ಸಂಪ್ರದಾಯ ಅದೇ ಒಳ್ಳೇದಂತೀರ?
ಹಾಂ
ಹ್ಞೂ ಹ್ಞೂ. ಶಶಿ
ಹಾಂ, ಇಬ್ಬರದ್ದು ಆ್ಯಕ್ಟಿಂಗ್ ಎಲ್ಲ ತುಂಬ ಚೆನ್ನಾಗಿದೆ, ಏನು ಹೇಳೋಂಗಿಲ್ಲ, ತುಂಬ ಚೆನ್ನಾಗಿದೆ.
ಹೇಳಿ ಸರ್, ಪ್ರೇಮಿಗಳ ಗಮನಕ್ಕೆ ಶಶಿ ಅವರು ಏನಂತ ಕೊಟ್ಟಿದ್ದಾರೆ?
ಅಣ್ಣ, ಪ್ರೇಮಿಗಳ ಗಮನಕ್ಕೆ ಸಿನಿಮಾ ನೋಡ್ಕೊಂಬಂದ್ವಿ. ನನಗೆ ಗೊತ್ತಿರೋ ಪ್ರಕಾರ ಒಂದು 3-4 ವರ್ಷದಿಂದ ರಿವ್ಯೂ ಮಾಡ್ತಾ ಇದ್ದೀನಿ ನಾನು. For the first time review ಮಾಡ್ಬೇಕಾದ್ರೆ ಹಣ ಅಂತ ಅಂದ್ಬಿಟ್ಟು ಕಿರಿಸ್ತಿಲ್ಲ. Because ಆ ಸಿನಿಮಾ ನೋಡಿದ್ಮೇಲೆ ನೀವು ಎಷ್ಟೇ ಜೋಶಲ್ಲಿ ಹೋಗಿ ಹೆಂಗೆ ಹೋಗಿ ಆಚೆ ಬರಬೇಕಾದ್ರೆ ಒಂದು ಫೀಲಲ್ಲಿ ಆಚೆ ಬರ್ತೀರಾ. ಯಾವ ಫೀಲಲ್ಲಿ ಅಂದರೆ ನಿಮಗೆ ಸರ್ ಡೈರೆಕ್ಟರ್ ಸರ್ ಇರಲ್ಲ, ಅದು ಹಾಯ್ ಡೈರೆಕ್ಟರ್ ಸರ್, ಸರ್ ಅದೊಂಚೂರು ಹೇಳ ಹೆಂಗೆ ಕಾನ್ಸೆಪ್ಟ್ ಅಂತ ಅಂದ್ಬಿಟ್ಟು ಹೇಳ್ಬೋದಾ? ಏನು ತೊಂದರೆ ಇಲ್ಲ ಅಂದರೆ.
லைட் கொஞ்சம் சொல்லுங்க அவர் தமிழ்
எனக்கு அந்த என்ன சொல்றேன்னு புரியல.
ಅಲ್ಲ, ಅದು ಕಾನ್ಸೆಪ್ಟ್
ಅಲ್ಲ, ಅವರು ಹೇಳ್ತಾರೆ.
ಇವರೇ ಹೇಳ್ತಾರೆ, ಇವರೇ ಹೇಳ್ತಾರೆ.
ஒரு கொஞ்சம் little bit you want to
ಅದು.
okay.
இல்லை எங்க சார்?
சார், ஆக்சுவலாக வந்து இந்த படம் வந்து நான் ஒரு லேடிஸ்கோட ஒரு அவேர்னஸ்க்காக தான் சார் பண்ணேன். இன்றைக்கி யங்ஸ்டர்ஸ் வந்துட்டு லிவிங் டுகெதரில் இருக்கிறாங்க. அதனோட சீரியஸ்னஸ் தெரியாமல் நிறைய லேடிஸ் வந்து அஃபெக்ட் ஆகுறாங்க. ஸோ அவங்களுக்கு ஒரு அவேர்னஸ் இருக்கட்டும். Even boys also affected, but both are They don't know அந்த இது சீரியஸ்னஸ். அவங்களுக்கு வந்து அதில் இருக்கிற சீரியஸ்னஸ் தெரியாமல் இது பண்ணுறாங்க. ஃபைனல் அவங்க வந்து மாட்டிக்கிறாங்க. ஸோ அந்த ஃபைனல் நேரத்தில் அவங்க எவ்வளோ கஷ்டப்படுறாங்க அப்படின்றது தான் நான் காட்டணும்னு நினைக்கிறேன். ஸோ இந்த மூவியில் கண்டிப்பாக வந்துட்டு நிச்சயமாக ஒரு யங்ஸ்டர்ஸ்க்கெல்லாம் ஒரு அவேர்னஸ் மாதிரி இருக்கும்னு நான் நம்புகிறேன். ஸோ இந்த படத்தை கண்டிப்பாக எல்லாரும் வந்து பாருங்கள். முக்கியமாக எல்லாம் ஃபேமிலியாக வந்து பாருங்கள். எல்லாருக்குமே இது ஒரு யூஸ்ஃபுல்லான ஒரு concept. So thank you so much.
ಅದೇ ಫಸ್ಟ್ ಟೈಮ್ ಆದರೆ ಈ ಥರ ಹೇಳ್ಬಾರ್ದು, ಕೂಗಾಡಬಾರ್ದು, ಈ ಸಿನಿಮಾ ಹೆಂಗಿದೆ ಅಂತ ಅಂದ್ಬಿಟ್ಟು ಜನಕ್ಕೆಲ್ಲ ಅಂಟಿಸ್ಬೇಕು ಅಂತ ಅನಿಸ್ತಿರೋದು. ಏನಿಲ್ಲ ಏನಿಲ್ಲ ಅಣ್ಣ, ಏನು ಗೊತ್ತಾ ಅಣ್ಣ, ಇವಾಗ ನಾವು ಒಂದು ಹುಡುಗಿ ನೋಡ್ತೀವಿ ಇಷ್ಟ ಆಗ್ತಾರೆ, ಒಂದು ಹುಡುಗಿ ನಮ್ಮನ್ನ ನೋಡ್ತಾರೆ ಇಷ್ಟ ಆಗ್ತಾರೆ, ಅದಾದ್ಮೇಲೆ ಏನೇನೋ ಆಗುತ್ತೆ, ಅದಾದ್ಮೇಲೆ ಹಂಗೆ ಓಕೆ ಲವ್ ಗಿವ್ ಎಲ್ಲ ಇಷ್ಟ ಇಲ್ಲ, ಮದುವೆ ಗಿದ್ವೆ ಎಲ್ಲ ನಮ್ಮ ಕೈಲಿ ಆಗಲ್ಲ, ಲಿವಿಂಗ್ ಟುಗೆದರಲ್ಲಿ ಇರೋಣ ಅಂತ ಅಂದ್ಬಿಟ್ಟು ಇವಾಗ ನಿಮ್ಗೆಲ್ಲ ಗೊತ್ತಿರೋದು, ಇವಾಗ ಯೂತ್ ನಡೀತಿರೋದೇ ಅದು ಲಿವಿಂಗ್ ಟುಗೆದರ್ ಅದು ಇದು ಅಂತ ಅಂದ್ಬಿಟ್ಟು. ಬಟ್ ಅಣ್ಣ, ಆ ಲಿವಿಂಗ್ ಟುಗೆದರ್ ಅನ್ನೋದು ಎಷ್ಟು ಪ್ರಾಬ್ಲಮ್ ಆಗುತ್ತೆ ಗೊತ್ತಾ? ನಾವು ಬಿಡ್ರಿ ಗಂಡಸರು ಯಾರು, ನಾವೆಲ್ಲ ಗಂಡಸರು, ನಾವು ಇವತ್ತಿಲ್ಲ ಅಂದ್ರೆ ಓಡೋಗ್ತೀವಿ, ಬೇರೆ ಇನ್ನೊಂದ್ ಕಡೆ ಓಡೋಗ್ತೀವಿ. ಅದೇ ಒಂದು ಹುಡುಗಿ ಏನಾದರೂ ಪ್ರೆಗ್ನೆಂಟ್ ಆದ್ರೆ ಆ ಹುಡುಗಿ ಎಷ್ಟು ನೋವು ಅನುಭವಿಸ್ತಾಳೆ, ಎಷ್ಟು ಕಷ್ಟಗಳಾಗುತ್ತೆ, ಮನೆಯಲ್ಲೂ ಹೇಳ್ಕೊಳಕ್ಕಾಗಲ್ಲ, ಏನಿಲ್ಲ. 100% ಪ್ರೇಮಿಗಳ ಗಮನಕ್ಕೆ ಅಂತ ಇದೆ ಇದು. ಪ್ರೇಮಿಗಳ ಗಮನಕ್ಕೆ ಅಂದ್ರೆ ಲವರ್ಸ್ ಒಳ್ಳೆ ಲವ್ ಸ್ಟೋರಿ ಅಂತ ಅನ್ಕೊಂತೀವಿ, ಬಟ್ ಎಕ್ಸ್ಪೆಷಲಿ ಲೇಡೀಸು, ಅದರಲ್ಲಿ ಯೂತು, ದಯವಿಟ್ಟು ಬಂದ್ಬಿಟ್ಟು ಸಿನಿಮಾ ನೋಡಿ. ಗರ್ಲ್ಸ್, ಎಲ್ಲ ಗರ್ಲ್ಸ್ಗೂ ಹೇಳ್ತಾ ಇರೋದು, 2 ನಿಮಿಷ ಅಷ್ಟೇ, 2 ನಿಮಿಷ ಖುಷಿ ಆಗುತ್ತೆ, ಎಲ್ಲರೂ ನೋಡ್ತೀವಿ, ಎಂಜಾಯ್ ಮಾಡ್ತೀವಿ, ಖುಷಿ ಆಗುತ್ತೆ. ಬಟ್ ಅದರಿಂದ ಏನು ಎಷ್ಟು ಎಫೆಕ್ಟ್ ಆಗುತ್ತೆ, ಎಷ್ಟು ಪ್ರಾಬ್ಲಮ್ ಆಗುತ್ತೆ ಅನ್ನೋ ಸಿನಿಮಾನೇ ಪ್ರೇಮಿಗಳ ಗಮನಕ್ಕೆ ಅಂತ. ಮತ್ತೆ ಪೇರೆಂಟ್ಸು, ಸೊ ಯಾರ್ಯಾರು ಮಕ್ಕಳಿದ್ದಾರೆ, ಸೊ ಪ್ರತಿಯೊಬ್ಬರು ಪೇರೆಂಟ್ಸು, ಅವ್ರಿಗೆ ಇದು ಮೇಯ್ನು ಪೇರೆಂಟ್ಸ್ಗೆ. ಸೊ ಅವ್ರ ಮಕ್ಕಳನ್ನ ನಾವಂತಿರೋದು ಫ್ರೀಡಮ್ ಆಗಿ ಬಿಡಬೇಡಿ, ಎಲ್ಲ ಲಾಕ್ ಆಗಿ ಜೈಲ್ ಥರ ಅಂತ ಅಲ್ಲ ಅಂದ್ಬಿಟ್ಟು ಫ್ರೀಡಮ್ ಆಗಿಲ್ಲ, ಎಲ್ಲ ಕಡೆ ಓಡಾಡ್ಕೊಂಡಿರ್ಲಿ, ಆರಾಮಾಗಿರ್ಲಿ, ಬಟ್ ಎಷ್ಟಿರಬೇಕು ಅಷ್ಟಿರಬೇಕು. ಈ ಲಿವಿಂಗ್ ಟುಗೆದರ್ ಇದೆಲ್ಲ ಏನಾಗುತ್ತೆ ಅಂದ್ರೆ ಅಣ್ಣ, ಎಲ್ಲ ಈ ನಡುವೆ ಹಂಗೆ ಇದ್ದಾರೆ ಅಣ್ಣ, ಆಲ್ಮೋಸ್ಟ್ ನಿಮಗೆ ಗೊತ್ತಿರುತ್ತೆ, ಎಲ್ಲರೂ ಹಂಗೆ ಇದ್ದಾರೆ, ಅದೆಲ್ಲ ತುಂಬ ಪ್ರಾಬ್ಲಮ್ ಆಗುತ್ತೆ. ಹುಡುಗರು, ನಾನು ಹೇಳಿದಲ್ಲ ಮತ್ತೆ ಮತ್ತೆ, ಹುಡುಗರು ನಾವು ಹೆಂಗೆಂಗೋ ಇರ್ತೀವಿ, ಬಟ್ ಹುಡುಗಿರ್ಗೆ ತುಂಬ ಅಂದರೆ ತುಂಬ ಎಫೆಕ್ಟ್ ಆಗುತ್ತೆ. ದಯವಿಟ್ಟು ಯೂತ್ಸ್ ಪ್ರತಿಯೊಬ್ಬರು ಬಂದ್ಬಿಟ್ಟು ಪ್ರೇಮಿಗಳ ಗಮನಕ್ಕೆ ಸಿನಿಮಾ ನೋಡಿ. ಎಸ್ಪೆಷಲಿ ಲವರ್ಸ್ ಇದೆ, ಎಷ್ಟೋ ಜನ ಇರ್ತೀರಾ, ಸೊ ಬನ್ನಿ. ನಾನು ಇಷ್ಟೇ ಹೇಳೋದು, 2 ನಿಮಿಷದ ಸುಖಕ್ಕೋಸ್ಕರ 200 ವರ್ಷ ಜೀವನ ಹಾಳು ಮಾಡ್ಬೋದು. 100 ವರ್ಷ ನಂದು, 100 ವರ್ಷ ಹುಡುಗಿದು. ಅದಕ್ಕೆ ಹೇಳ್ತಿರೋದು, ಇದೊಂದು ಮಾತ್ರ ಮೈಂಡಲ್ಲಿ ಇಟ್ಕೊಳ್ಳಿ. 2 ನಿಮಿಷದ ಸುಖಕ್ಕೋಸ್ಕರ 200 ವರ್ಷ ಜೀವನ ನಾವು ಹಾಳು ಮಾಡ್ಕೊಳ್ಳೋದು ಬೇಡ. ಸೊ ಆರಾಮಾಗಿ ಮನೇಲಿ ಒಪ್ಸಿ, ಪ್ರೀತಿ ಲವ್ ಮಾಡ್ತೀರಾ, ಪ್ರೀತಿ ಮಾಡ್ತೀರಾ, ಲವ್ ಮಾಡ್ತೀರಾ, ಯಾರಿಗೂ ಹೆದರ್ಬೇಡಿ. ಮನೇಲಿ ಒಪ್ಸಿ ಮದುವೆ ಆಗಿ ಆಮೇಲೆ ನಿಮ್ಮ ಇಷ್ಟ. ಅದು ಬಿಟ್ಬಿಟ್ಟು ಮನೇಲಿ ನಂಗೆ ಒಪ್ಸಕ್ ನನ್ನ ಕೈಲಿ ಶಕ್ತಿ ಇಲ್ಲ, ಅದು ಬಿಟ್ಬಿಟ್ಟು ನನ್ನ ಮನೇಲಿ ಒಪ್ಸಕ್ಕಾಗಲ್ಲಪ್ಪ, ಸುಮ್ಮನೆ ಹಿಂಗೆ ಇದ್ಬಿಡೋಣ ಸ್ವಲ್ಪ ದಿನ, ಆಮೇಲೆ ನೋಡ್ಕೋಣ, ಇದೆಲ್ಲ ತುಂಬ ತಪ್ಪಣ. ಆ್ಯಂಡ್ ಎಕ್ಸ್ಪೈ ಡೈರೆಕ್ಟರ್ ಸರ್, ತಮಿಳಲ್ಲಿ ನೀವು ತಮಿಳವರಾಗಿ ಇಲ್ಲಿ ಕರ್ನಾಟಕದಲ್ಲಿ ಬಂದು ಮಾಡ್ತಿರೋದು ಒಂದು ಖುಷಿ ಇಲ್ಲ, ನಮ್ಗೆ ಖುಷಿ ಆಗುತ್ತೆ. ಅವ್ರು ಇದೇ ಥರ ಕೇಳಿದೆ ನಾನು ಸರ್, ತಮಿಳಲ್ಲೇ ನೀವು ಸಿನಿಮಾ ಮಾಡ್ಬೋದಲ್ಲ ಅಂತ ಅಂದ್ಬಿಟ್ಟು ಅವ್ರು ಏನಾದ್ರು ಗೊತ್ತಾ, ನನಗೆ ಕನ್ನಡ ಆಡಿಯನ್ಸು ತುಂಬ ಸಪೋರ್ಟ್ ಮಾಡ್ತಾರೆ ಅಂತ ಅಂದ್ಬಿಟ್ಟು ಅಂದರು. ಸೊ ಅದು ಅವ್ರು ಆ್ಯಕ್ಚುಲಿ ಇಷ್ಟ ಆಗಿದ್ದು. ಸರ್, ಒಳ್ಳೆ ಮೆಸೇಜ್ ಕೊಟ್ಟಿದ್ದೀರಾ. ಸೊ ದಯವಿಟ್ಟು ಇದು ಸಿನಿಮಾ ನಾವು ಕಾಪಾಡ್ಕೋಬೇಕು. ಆ್ಯಂಡ್ ಇವರು ಸರ್, ನಿಮ್ಮ ಹೆಸರು ಗೊತ್ತಿಲ್ಲ, ಸುಬ್ಬು ಅಂತ ಅಂದ್ಬಿಟ್ಟು. ಸೊ ಇವರು ಸಿನಿಮಾದಲ್ಲಿ ಬರ್ತಾರಲ್ಲ, ಇವ್ರ ಕ್ಯಾರೆಕ್ಟರ್ ನಾವೆಲ್ಲ ಹೇಳೋದಷ್ಟೇ, ಒಂದು ಯಮ, ಇನ್ನೊಂದು ಹೆಂಗಿದೆ ಸರ್ ಅದು ಇದು ಫುಲ್ಲು ಹೈಲೈಟ್. ಅಂದ್ರೆ ಥಿಯೇಟರ್ ಥಿಯೇಟರ್ ಪೂರ್ತಿ ಇವ್ರು ಬಂದಾಗ, ಇವ್ರು ಎಂಟ್ರಿ ಕೊಡ್ತಿದ್ದಾರೆ ಅಂದಾಗ ಎಲ್ಲರೂ ಟಟ್ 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 ಅಂತ ಅಂದ್ಬಿಟ್ಟು ಸೌಂಡ್ ಮಾಡ್ತಾ ಇದ್ರು. ಸೊ ತುಂಬಾ ಚೆನ್ನಾಗಿ ಮಾಡಿದ್ದೀರಾ ಸರ್, ನಿಮ್ಮ ಆಕ್ಟಿಂಗ್ ತುಂಬಾ ಚೆನ್ನಾಗಿದೆ. ನಮ್ಮ ಶಶಿ ಅವರು ಬಿಡಿ, ಅಫ್ಕೋರ್ಸ್ 100% ಒಳ್ಳೆ ನ್ಯಾಚುರಲ್ ಆಗಿ. ಇನ್ನೊಂದೇನು ಗೊತ್ತಾ, ಈ ಸಿನಿಮಾ ಒಂದು ಸ್ಪೆಷಾಲಿಟಿ ಏನು ಗೊತ್ತಾ, ಇದು ಶೂಟ್ ಮಾಡ್ತಿರೋ ಥರ, ಸಿನಿಮಾ ಆಕ್ಟ್ ಆಗ್ತಿರೋ ಥರ, ಸಿನಿಮಾ ನಡೀತಿರೋ ಥರ ನಿಮ್ಗೆ ಅನ್ಸೋದೇ ಇಲ್ಲ. ಇವಾಗ ನಾರ್ಮಲ್ ನಾವು ಮನೇಲಿ ಹೆಂಗ್ ಮಾತಾಡ್ತಿರ್ತೀವಿ, ನಾರ್ಮಲ್ ಆಗಿ ಹಾಯ್ ಹಾಯ್ ಊಟ ಆಯ್ತಾ, I love you bye ಅಂತ ಅಂದ್ಬಿಟ್ಟು ಹೆಂಗ್ ಮಾಡ್ತೀವಿ, ಅಲ್ಲೆಲ್ಲ ಕ್ಯಾಮ್ರಾ ಒಂದು ಇಟ್ಟಿರ್ತಾರೆ. ಸೊ ಈ ಥರ ಒಂದು ನಾರ್ಮಲ್ ನ್ಯಾಚುರಲ್ ಆಗಿ ಹೆಂಗ್ ನಡೆಯುತ್ತೆ, ಹೆಂಗೆ ನಾವು ಇಬ್ರು ಮನೆಯಲ್ಲೆಲ್ಲ ಇರ್ತೀವಿ, ಸೊ ಆ ಥರ ನ್ಯಾಚುರಲ್ ಆಗಿ ತೋರಿಸಿದ್ದಾರೆ. ಸೊ ಪ್ರೇಮಿಗಳ ಗಮನಕ್ಕೆ ಅಂತ ಅಂದ್ಬಿಟ್ಟು ದಯವಿಟ್ಟು ಬಂದು ಸಿನಿಮಾ ನೋಡಿ. ಸಿನಿಮಾ ಪ್ರೊಡ್ಯೂಸರ್ ಯಾರು ಸರ್? ಸರ್ ನೀವು ಆಕ್ಟಿಂಗ್ ಮಾಡಿ ನೀವೇ ಪ್ರೊಡ್ಯೂಸಿಂಗ್ ಮಾಡಿರೋದಾ? ನಿಮ್ಮ ಹೆಸರು? ಸುಬ್ಬು ಸರ್. ತುಂಬಾ ಸೂಪರ್ ಸರ್. ಎಸ್ಪೆಷಲಿ ನೀವು ಆಕ್ಟಿಂಗ್ ಫಿದಾ ಆಗಿದೆ, ಬಟ್ ಪ್ರೊಡ್ಯೂಸಿಂಗು ಮಾಡಿದ್ದೀರಾ. ಇಂಥ ಕಾನ್ಸೆಪ್ಟ್ಗಳು ಮೇನ್ ಯಾರು ಒಪ್ಕೊಳ್ಳಲ್ಲ ಸರ್. ಅದ್ರಲ್ಲಿ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಒಳ್ಳೊಳ್ಳೆ ಕಮರ್ಷಿಯಲ್ ಸಿನಿಮಾ ಕೊಟ್ಟರು ಜನ ನೋಡಲ್ಲ. ಅಂಥದ್ದು ಇಂಥ ಒಂದು ಯೂನಿಕ್ ಕಾನ್ಸೆಪ್ಟ್ಗಳು ತುಂಬಾ ರೇರ್ ಬರೋದು. ಇದು ನೀವೇನಾದ್ರೂ ಸಿನಿಮಾ ಇದು ಕಾಪಾಡ್ಕೋಬೇಕು, ಮುಂದೆ ಫ್ಯೂಚರಲ್ಲಿ ಚೆನ್ನಾಗಾಗಬೇಕು ಅಂದ್ರೆ ದಯವಿಟ್ಟು ಸಿನಿಮಾ ನೋಡಿ, ಪ್ರೇಮಿಗಳ ಗಮನಕ್ಕೆ ಅಂತ. ಸೊ ಲಾಸ್ಟಿಗೆ ನಾನು ಒಂದೇ ಒಂದು ಮಾತು ಹೇಳ್ತೀನಿ. ನಾನು ಹೇಳ್ಬೇಕು ಹೇಳ್ಬಾರ್ದು ಅಂತಾನೆ ಇದ್ದೆ, ಡೈರೆಕ್ಟಾಗಿ ಏನಿದೆ ವಿಷಯ ತಿಳಿಸೋಣ ಅಂತ ಇದ್ದೆ. ಹಂಗೂ ನನ್ನ ಕೈಲಿ ತಡ್ಕೊಳಕ್ ಆಗ್ತಿಲ್ಲ sir. My style is very famous sir. ಲಾಸ್ಟಿಗೆ ಒಂದೇ ಒಂದು ಮಾತು ಹೇಳ್ಬಿಡ್ತೀನಿ ಅಣ್ಣ. ಬಾಯ್ನ ಅಂತಾರೆ ಇಂಗ್ಲೀಷಲ್ಲಿ ಮೌತು, ಬಾಯ್ನ ಅಂತಾರೆ ಇಂಗ್ಲೀಷಲ್ಲಿ ಮೌತು. ಪ್ರೇಮಿಗಳ ಗಮನಕ್ಕೆ ಸಿನಿಮಾ ನೋಡಬೇಕಾಗಿರೋದು ಪ್ರತಿಯೊಬ್ಬ ಯೂತು. ಸೊ ಪ್ರತಿಯೊಬ್ಬ ಯೂತುನು ಪ್ರೇಮಿಗಳ ಗಮನಕ್ಕೆ ಸಿನಿಮಾ ನೋಡಬೇಕು. ದಯವಿಟ್ಟು ಸಿನಿಮಾನ ನೋಡಿ, ಪ್ರೇಮಿಗಳ ಗಮನಕ್ಕೆ ನಿಮಗೆಲ್ಲ ಅರ್ಥ ಆಗಬೇಕು. ಎಸ್ಪೆಷಲಿ ನಾನು ಮತ್ತೆ ಮತ್ತೆ ಹೇಳ್ತಾ ಇದೀನಿ, ladies, girls, please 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 please, ನೀವು ಒಂಚೂರು ಹುಷಾರಾಗಿರ್ರಿ. ಹುಡುಗರೆಲ್ಲ ಸರಿ ಇಲ್ಲ, ಓಪನ್ ಆಗಿರುತ್ತೆ, ಹುಡುಗರೆಲ್ಲ ಸರಿ ಇಲ್ಲ.
ಮದುವೆ ಅನ್ನೋ ಸಂಪ್ರದಾಯಕ್ಕೆ ಇದು ಮಾರಕ ಆಗುತ್ತಾ ಅಂತ?
100% ಮಾರಕ್ಕಾಗುತ್ತಲ್ಲ ಅಣ್ಣ. ಒಂದು ಅಪ್ಪ ಅಮ್ಮ ಎಲ್ಲ ಎಷ್ಟು ಪ್ರೀತಿ ಇಟ್ಕೊಂಡು ನನ್ನ ಮಗನ ಮದುವೆ ಈ ಥರ ಮಾಡ್ಬೇಕು, ನನ್ನ ಮಗಳು ಮದುವೆ ಈ ಥರ ಮಾಡಬೇಕು ಅಂತ ಇರ್ತಾರೆ. ಇಲ್ಲಿ ನೋಡಿದ್ರೆ ಏನೇನೋ ಮಾಡ್ತಾ ಇರ್ತಾರೆ ಇವ್ರು ಮದುವೆ ಬಿಟ್ಟು. ತುಂಬ ರಾಂಗು, ವೆರಿ ರಾಂಗ್ ಅದು. ಇದು ನಮ್ಮ ಇಂಡಿಯನ್ ಕಲ್ಚರ್. ನಾವು ನಮ್ಮ ಭಾರತ ದೇಶದಲ್ಲಿ ನಾವು ಇದೀವಿ, ಅದರಲ್ಲಿ ನಾವು ಕರ್ನಾಟಕ ದೇಶದಲ್ಲಿ ಇದೀವಿ. ನಮ್ಮ ಕಲ್ಚರ್ ಅನ್ನೋದೊಂದಿದೆ, ನಮ್ಮ ಟ್ರೆಡಿಷನಲ್ ಅನ್ನೋದೊಂದಿದೆ. ಅದೆಲ್ಲ ಬಿಟ್ಬಿಟ್ಟು ನಾವು ಬೇರೆದೆಲ್ಲ ಏನೇನೋ ಹೊಂದಾಣಿಕೆ ಮಾಡ್ಕೊಂಡಿದ್ದೀವಿ, ಅದು ತಪ್ಪದು. ಸೊ ದಯವಿಟ್ಟು ಅದು ಆಗಬಾರ್ದು. ಅದು ಎಷ್ಟು ಕಂಟ್ರೋಲ್ ಆಗುತ್ತೋ ಅಷ್ಟು ಒಳ್ಳೆಯದು. ಆ್ಯಂಡ್ ಲಾಸ್ಟಿಗೆ ಒಂದು ಮಾತು ಹೇಳ್ತೀನಿ, ಸುಬ್ಬು ಅವರು ನೀವು ಸುಬ್ಬು ಸರ್, ನೀವು ಪ್ರೊಡ್ಯೂಸರ್ ಆಗಿರೋದಕ್ಕೆ ಒಂದು ಖುಷಿ, ಯಾಕಂದರೆ ಈ ಥರ ಸಿನಿಮಾ ಮಾಡಿರೋದು. ಇನ್ನೊಂದು ನೀವು ಆ್ಯಕ್ಟ್ ಮಾಡಿರೋದ್ರ ಬಗ್ಗೆ ಒಂದೇ ಒಂದು ಮಾತು ಹೇಳ್ತೀನಿ ಸರ್. ಅಣ್ಣ, ಮಳೆ ಬರ್ಬೇಕಾದ್ರೆ ಬರುತ್ತೆ ಮಬ್ಬು. ಓಕೆ ಅಣ್ಣ, ಮಳೆ ಬರ್ಬೇಕಾದ್ರೆ ಬರುತ್ತೆ ಮಬ್ಬು, ಮಳೆ ಬರ್ಬೇಕಾದ್ರೆ ಬರುತ್ತೆ ಮಬ್ಬು. ಅದು ಸೂಪರ್ ಆಗಿ ಆಕ್ಟಿಂಗ್ ಮಾಡಿದ್ದಾರೆ ನಮ್ಮ ಅಣ್ಣ ಸುಬ್ಬು ಸರ್. ಇಲ್ಲ, ನಿಮ್ಮ ಆಕ್ಟಿಂಗ್ ಇವ್ರು ಬಂದಾಗ ಅದು ನಿಮ್ಗೆ ಏನಕ್ಕೆ ಹೇಳ್ತಾ ಇದೀನಿ ಅಂದ್ರೆ, ಇವ್ರು ಬರೋ ಸೀನಲ್ಲ ಒಂಥರ ನಾವು ಅದೇ ಒಂದು ಇದ್ರಲ್ಲಿ ಹೋಗ್ತಾ ಇರ್ತೈತೆ, ಒಂದು ಡ್ರಾಮಾ ಫೀಲ್ ಹಾಕೊಂಡು ಹಿಂಗೆ ಹೋಗ್ತಾ ಇರುತ್ತೆ. ಸೊ ಇವ್ರು ಬಂದಾಗೆಲ್ಲ ಒಂದು ಹ್ಯಾಪಿ ಆಗುತ್ತೆ, ಒಂದು ಇದು ಹಿಂಗೆ ಕೋಪ ಬರುತ್ತೆ, ಓ ಮತ್ತೆ ಎಂಟ್ರಿ ಅಪ್ಪ ಯಮ್ಮ ಅಂತ ಅಂದ್ಬಿಟ್ಟು. ಬಟ್ ಲಾಸ್ಟಿಗೆಲ್ಲ ಹೆಂಗಾಗುತ್ತೆ ಗೊತ್ತಾ, ಇವ್ರ ಎಂಟ್ರಿಗೆ ವೆಯ್ಟ್ ಮಾಡ್ತಾ ಇದ್ವಿ ನಾವು ಆಕ್ಚುಲಿ ಲಾಸ್ಟಲ್ಲಿ. ಆ ಥರ ಒಂದು ಚೇಂಜ್ ಆಗುತ್ತೆ. ಸೊ ಪ್ರತಿಯೊಬ್ಬರು ಹೇಳ್ತಾ ಇದ್ದೀನಿ ಮತ್ತೆ ನಾನು, ಪ್ರೇಮಿಗಳ ಗಮನಕ್ಕೆ, ಎಸ್ಪೆಷಲಿ ಯೂತ್, ಅದರಲ್ಲಿ ಲೇಡೀಸ್, ದಯವಿಟ್ಟು ಬಂದ್ಬಿಟ್ಟು ಒಂದ್ಸಲ ಸಿನಿಮಾ ನೋಡಿ. ಇಂಥ ಸಿನಿಮಾ ನೀವು ಕಾಪಾಡ್ಕೊಂಡ್ರೆ ನೆಕ್ಸ್ಟ್ ಈ ಥರ ಸಿನಿಮಾ, ಯೂನಿಕ್ ಸಿನಿಮಾಗಳು, ಹಾಲಿವುಡ್ ರೇಂಜ್ ಸಿನಿಮಾಗಳು, ನಮ್ಮ ಹತ್ರನೂ ಕತೆಗಳಿದೆ, ಬರೆಯೋಕ್ಕಾಗಲ್ಲ ಅಂತಲ್ಲ, ಜನ ನೋಡಲ್ಲ ಅಂತ ಅಂದ್ಬಿಟ್ಟು ಯಾರು ಮಾಡ್ತಿಲ್ಲ ಅಷ್ಟೇನೆ. ಬರೀ ಕಮರ್ಷಿಯಲ್ ಮಾಡ್ಕೊಂಡು ಅದೇ ಸಿನಿಮಾಗಳು ಮಾಡ್ತಾ ಇದ್ದಾರೆ. ಇಂಥ ಕತೆಗಳು ಬರಬೇಕು. ನಮ್ಮ ಕನ್ನಡ ಇಂಡಸ್ಟ್ರಿನೂ ಮೇಲಕ್ಕೆ ಹೋಗ್ಬೇಕು ಅಂದ್ರೆ ಇಂಥ ಸಿನಿಮಾಗಳನ್ನ ಕಾಪಾಡ್ಕೋಬೇಕು. ಪ್ರೇಮಿಗಳ ಗಮನಕ್ಕೆ ಬಂದ್ಬಿಟ್ಟು ಯಾವುದು ಲವ್ ಸ್ಟೋರಿ ಅಲ್ಲ, ಅದು ಲವ್ ಸ್ಟೋರಿ ಅಲ್ಲ, ಕಾಮಿಡಿ ಫಿಲಮ್ ಅಲ್ಲ, ಇದೆಲ್ಲ 100% ಸೋಷಲ್ಗೆ, ಅದರಲ್ಲೂ ಲೇಡೀಸ್ಗೆ ಒಳ್ಳೆ ಮೆಸೇಜ್ ಇರುವಂಥ ಸಿನಿಮಾ. ದಯವಿಟ್ಟು ಪ್ರತಿಯೊಬ್ಬರು ಪ್ರೇಮಿಗಳ ಗಮನಕ್ಕೆ ಸಿನಿಮಾ ಒಂದೇ ಒಂದ್ಸಲ ನೋಡಿ. ಜೈ ಕನ್ನಡ ಮತ್ತು ಜೈ ಹಿಂದ್. Thank you so much.